ಈ ಬಾರಿಯ SSLC ಪರೀಕ್ಷೆಯ ಮೊದಲ ದಿನ ಆರಂಭವಾಗಿದೆ. ಪ್ರಥಮ ಭಾಷೆಯ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ತೊಡಗಿಕೊಂಡಿದ್ದಾರೆ. ಎಲ್ಲೆಲ್ಲೂ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಮುಧೋಳದಲ್ಲಿ ಒಟ್ಟು 4 ಪರೀಕ್ಷಾ ಕೇಂದ್ರಗಳಿವೆ. RNG ಪರೀಕ್ಷಾ ಕೇಂದ್ರದ ಬಳಿ ಶಾಂತಿಯುತ ವಾತಾವರಣ ಕಂಡುಬಂತು. ಕೆಲವು ಪಾಲಕರು ಮಾತ್ರ ಪರೀಕ್ಷಾ ಕೇಂದ್ರದ ಹೊರಗಡೆ ಇರೋದು ಕಂಡಿತು. ಇನ್ನು ಪೊಲೀಸ್ ಸೇರಿದಂತೆ ಅಧಿಕಾರಿಗಳು ಕಂಡ್ರು. ಈ ಬಾರಿ ರಾಜ್ಯಾದ್ಯಂತ ಒಟ್ಟು 8,96,000 ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸುತ್ತಿದ್ದಾರೆ. ಮಾರ್ಚ್ 1ರಿಂದ ಆರಂಭವಾಗಿದ್ದು ಏಪ್ರಿಲ್ 4ರ ತನಕ ಪರೀಕ್ಷೆಗಳು ನಡೆಯುತ್ತೆ. Run TV News, Mudhol.